ಅವನ ಕಾಂಟ್ರಾಸ್ಟ್ ಅಭಿಮಾನಿಗಳು ಅಂತ ಬಂದಾಗ ಕೆಲವರು ಅಂದ್ರೆ ಟ್ರೋಲ್ ಮಾಡುವಂಥದ್ದು ಈಗ ಸೋಷಿಯಲ್ ಮೀಡಿಯಾ ಮೂಲಕ. ಅಂದ್ರೆ ಈ ಟ್ರೋಲಿಂಗ್ ಅನ್ನುವಂಥದ್ದು ಯಾರನ್ನೂ ಬಿಟ್ಟಿಲ್ಲ, ಅಂದ್ರೆ ಇಂಥವ್ರನ್ನ ಟ್ರೋಲ್ ಮಾಡಿಲ್ಲ ಅಂತ ಇಲ್ಲ ಆಕ್ಚುಲಿ ಸೋಷಿಯಲ್ ಮೀಡಿಯಾದಲ್ಲಿ. ಈಗ ನಿಮ್ಮ ವಿಷಯಕ್ಕೆ ಬರೋದಾದ್ರೆ ನಿಮ್ಮ ಮತ್ತು ನಿಮ್ಮ ಪತ್ನಿಯವರ ರಿಲೇಟೆಡ್ ಒಂದು ಟ್ರೋಲ್ ಆಯಿತು ಇತ್ತೀಚೆಗೆ. ಅಂದ್ರೆ ಹತ್ತು ವರ್ಷ ಆಗಿದೆ ಮದುವೆ, ಆದ್ರೂ ಮಕ್ಕಳು ಮಾಡ್ಕೊಳ್ತಿಲ್ಲ because ಫಿಗರ್ ಮೈಂಟೆನ್ ಮಾಡ್ಲಿಕ್ಕೆ ಆ ಥರದ್ದೆಲ್ಲ ಅಂತ. ಸೊ ಈ ಥರದ್ದೊಂದು ವಿಷಯ ಎಲ್ಲ ನಿಮ್ ಗಮನಕ್ಕೆ ಬಂದಾಗ ಮೇಡಮ್ ರಿಯಾಕ್ಷನ್ ಹೇಗಿತ್ತು, ನಿಮ್ಮ ರಿಯಾಕ್ಷನ್ ಹೇಗಿತ್ತು ಅಂತ?
ನಾನು ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ ಬ್ರದರ್. ನಂಗೆ ತಲೆ ಕೆಡಿಸ್ಕೊಂಡ್ರೆ ನಾವು ಎಲ್ಲದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾನೆ ಇರಬೇಕು. ಯಾಕಂದರೆ ಅದು ಯಾರು ಟ್ರೋಲ್ ಮಾಡಿರ್ತಾರೆ ನಮ್ಗೆ ಗೊತ್ತಿರಲ್ಲ. ಹಿಂದೆ ಬಚ್ಚಿಟ್ಕೊಂಡು ಮಾಡೋರ ಬಗ್ಗೆ ನೀವು ಏನು ಹೇಳ್ತೀರಾ? ಆ್ಯಂಡ್ ನಾನು ಅದೇ ಹೇಳ್ದೆ, everybody should have basic social responsibility. ಎಲ್ರಿಗೂ ಒಂದು ಫ್ಯಾಮ್ಲಿ ಇರುತ್ತೆ, ಅವ್ರು ಬಂದಿರುವಂಥ ಹಾದಿ ಇರುತ್ತೆ, ಅವ್ರದ್ದೇ ಆದಂಥ ಕಷ್ಟಗಳಿರುತ್ತೆ. ಬಟ್ ಇವ್ರು ಇಷ್ಟ ಬಂದಂಗೆ ಬರೀತಿರ್ತಾರೆ. ಸೊ ಮೇಡಮ್ ಬೇಜಾರು ಮಾಡ್ಕೊಂಡ್ರೆ ಏನು ನಮ್ಮ ಬಗ್ಗೆ ಹಿಂಗೆ ಬರೀತಾರೆ, ನಾನು ತಲೆನೇ ಕೆಡ್ಸ್ಕೊಂಬೇಡ, ಅವ್ನು ಯಾವನೋ ಎಲ್ಲೋ ಕೂತ್ಕೊಂಡು ಮಾಡ್ತಾನೆ, ಅದಕ್ಕೆ ನೀನು ಯಾಕೆ ತಲೆ ಕೆಡ್ಸ್ಕೊಂತೀಯ? ನಾವು ಫ್ಯಾಮ್ಲಿಯಲ್ಲಿ ಖುಷಿಯಾಗಿದ್ದೀವಿ, ನಮ್ಮ ಜೀವನ ಸಖತ್ತಾಗಿ ನಡೀತಾ ಇದೆ, ಅಪ್ಪ ಅಮ್ಮ ಅಪ್ಪ ಅಮ್ಮನ ಜೊತೆ ಇದೀವಿ, ಅಪ್ಪ ಅಮ್ಮ ಖುಷಿಯಾಗಿದ್ದಾರೆ, ಇನ್ನೇನು ತಲೆ ಕೆಡಿಸ್ಕೊಬೇಕು ನೀನು? ಯಾಕಂದರೆ ಸಿ ಇದು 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 it is a power. ಇದರಿಂದ ನೀವು ಒಳ್ಳೇದು ಮಾಡ್ಬೋದು, ಕೆಟ್ಟದ್ದು ಮಾಡ್ಬೋದು. ನೀವೊಂದು ಚಾಕು ಇಟ್ಕೊಂಡ್ರೆ ಬರ್ಡೇ ಕೇಕು ಕಟ್ ಮಾಡ್ಬೋದು, ಯಾರಿಗೂ ಚುಚ್ಲೂಬೋದು. ನೀವೇನು ಮಾಡ್ತೀರಾ ಅನ್ನೋದು it's your responsibility. And ಈ ಥರ ಮಾ ಈಗ ಈ ಥರ ಮಾಡೋರ ಬಗ್ಗೆ ನಾವು ಮಾತಾಡ್ತಿರೋದೇ ವೇಸ್ಟ್ ಆಫ್ ಟೈಮ್. ಪ್ರತಿಯೊಬ್ಬರು ಕಲಿಬೇಕು, it's basic social. ಇನ್ನೊಬ್ಬರ ಜೀವನದ ಬಗ್ಗೆ ಮಾತಾಡೋದಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ಯಾಕಂದರೆ ಎಲ್ರಿಗೂ ಅವ್ರದ್ದೇ ಹಾದಿ ಇರುತ್ತೆ. Everyone's living their life, everyone has their struggles. ನೀನು ನಿನ್ನ ಜೀವನ ಸರಿ ಮಾಡ್ಕೋ ಗುರು ಫಸ್ಟು, ನೀನೇನು ಮಾಡ್ತಿದ್ದೀಯ ನೋಡ್ಕೊ ಇನ್ನೊಬ್ಬರ ಬಗ್ಗೆ ಮಾತಾಡೋಕೆ ಮುಂಚೆ.
ಸರ್, ಈ ರೀತಿ ಒಂದು ಟ್ರಾಲಿಂಗ್ ಒಂದ್ ಕಡೆ ಆದ್ರೆ, ಅಂದ್ರೆ ಫ್ಯಾಮಿಲಿ ಬಗ್ಗೆ ಮಾತಾಡೋದು ಆ ಥರದ್ದೆಲ್ಲ, ಇನ್ನೊಂದಂದ್ರೆ ಫ್ಯಾನ್ ವಾರ್ಸ್ ಕೆಲವೊಂದೆಲ್ಲ ನಡೀತಾ ಇರುತ್ತೆ ಆಕ್ಚುಲಿ. ಸೊ ಅಲ್ಲಿ ಹೆಣ್ಮಕ್ಳಿಗೆ ಅಂದ್ರೆ ಏನಾದ್ರು ಒಂದು ಮೆಸೇಜ್ ಕಳ್ಸೋದು ಆ ಥರದ್ದೆಲ್ಲ.
ಹ್ಞೂ ಹ್ಞೂ
ಸೊ ಆ ವಿಚಾರವಾಗಿ ಅಂದ್ರೆ ಹೀರೋಸ್ ಯಾವ ತರ ಸ್ಟ್ಯಾಂಡ್ ತಗೊಳ್ಬೇಕು ಅಂತ, ಫ್ಯಾನ್ಸ್ಗಳಿಗೆ ಏನಾದ್ರು ತಿಳಿ ಹೇಳ್ಬೇಕಾ, ಬೇರೆ ಫ್ಯಾನ್ ಬೇರೆ ಹೀರೋಸ್ಗಳಿಗೆ ಬೈಬಾರ್ದು ಅದೆಲ್ಲ?
ಸೀನ್ ನನ್ನ ಪ್ರಕಾರ ಏನು ಗೊತ್ತಾ, ಆ್ಯಕ್ಚುಲಿ ಹೀರೋಗಳು ಫ್ಯಾನ್ಸ್ ಇದನ್ನು ಮಾಡೋದೇ ಇಲ್ಲ. ಫ್ಯಾನ್ಸ್ ಇದನ್ನು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಫ್ಯಾನ್ಸ್ ಹೆಸರು ಹೇಳ್ಕೊಂಡು ಬೇರೆಯವ್ರು ಮಾಡ್ತಿರ್ತಾರೆ. ಯಾಕಂದರೆ ಈಸಿ ಅಲ್ವಾ ಒಬ್ಬ ಹೀರೋ ಹೆಸರು ಹೇಳ್ಕೊಂಡು ಮಾಡೋದಕ್ಕೆ, ನಾನು ಇವ್ರ ಫ್ಯಾನ್ ಅವ್ರ ಫ್ಯಾನ್ ಅಂತ. ನಾವೇ ಹೀರೋಗಳೇ ಒಟ್ಟಿಗೆಲ್ಲ ಖುಷಿಯಾಗಿದ್ದೀವಿ. ಯಾರ್ದೋ ಒಂದು ಸಿನಿಮಾ ರಿಲೀಸ್ ಅಂದರೆ ಎಲ್ಲರೂ ಬರ್ತಾರೆ, ಒಂದು ಏನಂತಾರೆ ಪ್ರೀ ರಿಲೀಸ್ ಇವೆಂಟ್ ಅಂದರೆ ಎಲ್ಲರೂ ಬರ್ತಾರೆ. ನಾವೇ ಖುಷಿಯಾಗಿದ್ದೀವಿ. ಇನ್ನು ನಾವು ಖುಷಿಯಾಗಿದ್ದಾಗ ಯಾಕೆ ಅವ್ರು ಜಗಳಾಡ್ತಿದ್ದಾರೆ ನನ್ಗೆ ಅರ್ಥ ಆಗಲ್ಲ. ಸೊ ನನ್ನ ಪ್ರಕಾರ ಆ್ಯಕ್ಚುಲ್ ಫ್ಯಾನ್ಸ್ ಅಂತೂ ಇದನ್ನು ಮಾಡ್ತಾ ಇರಲ್ಲ. ಈ ಫ್ಯಾನ್ಸ್ ಅಂತ ಸುಳ್ಳು ಹೇಳ್ಕೊಂಡೇ ಇದನ್ನು ಮಾಡೋಕ್ಕೆ ಸಾಧ್ಯ. ಆ್ಯಕ್ಚುಲ್ ಫ್ಯಾನ್ಸ್ ಇದನ್ನು ಮಾಡಲ್ಲ.